Hi friends ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮನೆ ಮನೆಯಲ್ಲೂ ಕನ್ನಡ ಮೊಳಗಲಿ ಅಂತ ಹೇಳ್ತಾ ಇವತ್ತು ನಾನು ವಸಂತಿ ಅಮ್ಮ ರಚನೆ ಮಾಡಿರುವಂತಹ ಒಂದು ಚಂದದ ನಾಡಗೀತೆ ಹಾಡೋಣ ಅಂತ ಇದ್ದೀನಿ. ಕನ್ನಡದ ಬಗ್ಗೆ ಬರೆದಿರುವಂತಹ ಒಂದು ಸುಂದರವಾದ ಗೀತೆ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ನಿಮಗೂ ಅದನ್ನು ಕೇಳಿಸೋಣ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವಾ, ಶ್ರೀಮತಿ ವಸಂತಿ ಆರ್ ಪ್ರಭು ಅವರ ಹಾಡುಗಳನ್ನು, ತುಂಬ ಹಾಡುಗಳನ್ನು ನಾನು ಹಾಡಿದ್ದೀನಿ ಇಷ್ಟರಲ್ಲೇ. ಇವತ್ತು ನಿಮಗೊಂದು ಚಂದದ ಹಾಡು ಕೇಳಿಸೋಣ ಅಂತ ನಾನು ಅವರ ಹಾಡನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಕೇಳೋಣ. ಕನ್ನಡ ನಾಡಿನ ಈ ಸೊಬಗ ಬಣ್ಣಿಪನಾರೋ ಕನ್ನಡಿಗ, ಕನ್ನಡ ನಾಡಿನ ಈ ಸೊಬಗ ಬಣ್ಣಿಪನಾರೋ ಕನ್ನಡಿಗ, ಕನ್ನಡ ತಾಯಿಯ ವೈಭೋಗ ಕಣ್ಣಿಗೆ ಹಬ್ಬ ಕನ್ನಡಿಗ, ಕನ್ನಡ ನಾಡಿನ ಈ ಸೊಬಗ ಬಣ್ಣಿಪನಾರೋ ಕನ್ನಡಿಗ, ಕನ್ನಡ ನಾಡಿನ ಈ ಸೊಬಗ ಬಣ್ಣಿಪನಾರೋ ಕನ್ನಡಿಗ. ಹರಿವ ನದಿಗಳ ಕಿಲ ಕಿಲ ನಗುವು, ಸಾಗರ ಸೇರುವ ಲಲನೆಯ ಬಿಗುವು, ಹರಿವ ನದಿಗಳ ಕಿಲ ಕಿಲ ನಗುವು, ಸಾಗರ ಸೇರುವ ಲಲನೆಯ ಬಿಗುವು, ಆಗಸ ತಾಗುವ ಗಿರಿಶಿಖರಗಳು, ಆ ಆಗಸ ತಾಗುವ ಗಿರಿಶಿಖರಗಳು, ಯಾತ್ರಿಕನ ಕೂಗುವ ನಿಸರ್ಗ ತಾಣಗಳು, ಆಗಸ ತಾಗುವ ಗಿರಿಶಿಖರಗಳು, ಯಾತ್ರಿಕನ ಕೂಗುವ ನಿಸರ್ಗ ತಾಣಗಳು, ಕನ್ನಡ ನಾಡಿನ ಈ ಸೊಬಗ ಬಣ್ಣಿಪನಾರೋ ಕನ್ನಡಿಗ, ಕನ್ನಡ ನಾಡಿನ ಈ ಸೊಬಗ ಬಣ್ಣಿಪನಾರೋ ಕನ್ನಡಿಗ. ಕುಹು ಕುಹು ಹಾಡು ಮರೆತು ಕೋಗಿಲೆ, ಅ ಆ ಉ ಊ ಕಲಿತಿವೆ ನೋಡುವಾಗಲೇ, ಕುಹು ಕುಹು ಹಾಡು ಮರೆತು ಕೋಗಿಲೆ, ಅ ಆ ಉ ಊ ಕಲಿತಿವೆ ನೋಡುವಾಗಲೇ, ಉಲಿದು ನಲಿಯುತ್ತಿವೆ ಕನ್ನಡ ವರ್ಣಮಾಲೆ, ಉಲಿದು ನಲಿಯುತ್ತಿವೆ ಕನ್ನಡ ವರ್ಣಮಾಲೆ. ತಾಯಿ ನುಡಿಯಲ್ಲೇ ಕರುನಾಡ ಕೋಗಿಲೆ ಉಲಿದು ನಲಿಯುತ್ತಿವೆ ಕನ್ನಡ ವರ್ಣಮಾಲೆ. ತಾಯಿ ನುಡಿಯಲ್ಲೇ ಕರುನಾಡ ಕೋಗಿಲೆ ಕನ್ನಡ ನಾಡಿನ ಈ ಸೊಬಗ ಬಣ್ಣಿಪನಾರು ಕನ್ನಡಿಗ. ಕನ್ನಡ ನಾಡಿನ ಈ ಸೊಬಗ ಬಣ್ಣಿಪನಾರು ಕನ್ನಡಿಗ. ಕವಿಗಳ ರಸಮಯ ಕಾವ್ಯದ ಸಿಹಿಗೆ ರವಿಯೇ ಉದಯಿಸಿ ಬರುವ ನಾಡಿಗೆ. ಕವಿಗಳ ರಸಮಯ ಕಾವ್ಯದ ಸಿಹಿಗೆ ರವಿಯೇ ಉದಯಿಸಿ ಬರುವ ನಾಡಿಗೆ. ಭುವಿ ಆಗಸಕು ಪಸರಿಸಿ ಕನ್ನಡ ಕಂಪು. ಆ ಆ ಭುವಿ ಆಗಸಕು ಪಸರಿಸಿ ಕನ್ನಡ ಕಂಪು. ಆ ಸೂರ್ಯನ ತಂಪಾಗಿಸಿದರ ಕವಿ ಕುವೆಂಪು. ಭುವಿ ಆಗಸಕು ಪಸರಿಸಿ ಕನ್ನಡ ಕಂಪು. ಆ ಸೂರ್ಯನ ತಂಪಾಗಿಸಿದರ ಕವಿ ಕುವೆಂಪು. ಕನ್ನಡ ನಾಡಿನ ಈ ಸೊಬಗ ಬಣ್ಣಿಪನಾರೋ ಕನ್ನಡಿಗ. ಕನ್ನಡ ನಾಡಿನ ಈ ಸೊಬಗ ಬಣ್ಣಿಪನಾರು ಕನ್ನಡಿಗ. ನಾಡಿನ ತಲೆದೂಗುವ ಶಿಲ್ಪಕಲೆ ಕನ್ನಡಾಂಬೆಗೆ ಶಿರಬಾಗುವ ಬೇಲೂರ ಬಾಲೆ. ನಾಡಿನ ತಲೆದೂಗುವ ಶಿಲ್ಪಕಲೆ ಕನ್ನಡಾಂಬೆಗೆ ಶಿರಬಾಗುವ ಬೇಲೂರ ಬಾಲೆ. ಚೆನ್ನಕೇಶವಗೆ ಹೊನ್ನ ಕಳಶವನ್ನಿಟ್ಟ ಜಕ್ಕಣ. ಚೆನ್ನಕೇಶವಗೆ ಹೊನ್ನ ಕಳಶವನ್ನಿಟ್ಟ ಜಕ್ಕಣ. ಧರ್ಮಸ್ಥಳದಲ್ಲಿ ನಮ್ಮ ಕಾವ ಮಂಜುನಾಥ ಮುಕ್ಕಣ್ಣ. ಚೆನ್ನಕೇಶವಗೆ ಹೊನ್ನ ಕಳಶವನ್ನಿಟ್ಟ ಜಕ್ಕಣ. ಧರ್ಮಸ್ಥಳದಲ್ಲಿ ನಮ್ಮ ಕಾವ ಮಂಜುನಾಥ ಮುಕ್ಕಣ್ಣ. ಮಂಜುನಾಥ ಮುಕ್ಕಣ್ಣ, ಮಂಜುನಾಥ ಮುಕ್ಕಣ್ಣ, ಕನ್ನಡ ನಾಡಿನ ಈ ಸೊಬಗ ಬಣ್ಣಿಪನಾರು ಕನ್ನಡಿಗ. ಕನ್ನಡ ತಾಯಿಯ ವೈಭೋಗ ಕಣ್ಣಿಗೆ ಹಬ್ಬ ಕನ್ನಡಿಗ. ಕನ್ನಡ ನಾಡಿನ ಈ ಸೊಬಗ ಬಣ್ಣಿಪನಾರು ಕನ್ನಡಿಗ. ಕನ್ನಡ ನಾಡಿನ ಈ ಸೊಬಗ ಬಣ್ಣಿಪನಾರು ಕನ್ನಡಿಗ. ಬಣ್ಣಿಪನಾರು ಕನ್ನಡಿಗ. ಬಣ್ಣಿಪನಾರು ಕನ್ನಡಿಗ.
ಕೇಳಿದ್ರಲ್ವ, ಶ್ರೀಮತಿ ವಸಂತಿ ಆರ್ ಪ್ರಭು ರಚಿಸಿರುವ ಸುಂದರವಾದ ಬಣ್ಣಿಸಲಸದಳವೆ ಕನ್ನಡ ನಾಡ ಸೊಬಗ ಅಂತ ಅವರು ಶೀರ್ಷಿಕೆ ಹಾಕಿ ಬರೆದಿರುವಂತಹ ಹಾಡು ನನಗೆ ತುಂಬ ಇಷ್ಟ ಆಯಿತು ಈ ಹಾಡು. ಅದಕ್ಕಾಗಿ ನೀವು ಕೇಳಿ ಕಲಿಬೋದಲ್ವ ಅಂತ ನಿಮಗೂ ಒಪ್ಪಿಸದೆ ಎಲ್ಲರಿಗೂ ಇನ್ನೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಸಿಗೋಣ ಹೀಗೆ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. Shyamala Vlogs ಇಷ್ಟ ಆಗುವವರು ಏನು ಮಾಡಬೇಕು? ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. ಬಾಯ್ ಎಲ್ಲರಿಗೂ, ನಮಸ್ತೆ.